Praise the Lord, everyone.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ.
By the grace of the Lord Almighty, we have entered into this beautiful 8th month of this year.
ದೇವರ ಮಹಾದೊಡ್ಡ ಕೃಪೆಯಿಂದ ಈ ವರ್ಷದ 8ನೇ ತಿಂಗಳಿಗೆ ನಾವು ಹೆಜ್ಜೆ ಇಟ್ಟಿದ್ದೇವೆ.
Even in this new month, the Lord promises for us from the book of Jeremiah, chapter 31, verse 13.
ಈ ನೂತನ ತಿಂಗಳಲ್ಲೂ ಸಹ ದೇವರ ಒಂದು ಒಳ್ಳೆ ವಾಗ್ದಾನದಿಂದ ಯೆರೆಮೀಯನ ಬರೆದ ಪುಸ್ತಕ 31ನೇ ಅಧ್ಯಾಯ 13ನೇ ವಚನದಿಂದ ನಮ್ಮನ್ನು ಆಶೀರ್ವದಿಸಲು ಶಕ್ತನಾಗಿದ್ದಾನೆ.
He says, I will turn their mourning into gladness. I will give them comfort and joy instead of sorrow.
ಈ ವಾಕ್ಯ ಈ ರೀತಿಯಾಗಿ ಹೇಳುತ್ತಿದೆ, ನಾನು ಅವರ ದುಃಖವನ್ನು ನೀಗಿಸಿ ಸಂತೋಷವನ್ನು ಉಂಟು ಮಾಡಿ ಅವರು ತಮ್ಮ ವ್ಯಸನವನ್ನು ಬಿಟ್ಟು ಆನಂದಿಸುವಂತೆ ಅವರನ್ನು ಸಂತೈಸುವೇನು ಎಂಬುದಾಗಿ.
So do not worry or do not be dismayed. The Lord is promising that He will change all your sorrows into gladness, and in all your difficult situations, He will comfort you and give you joy.
ಆದ ಕಾರಣ ತಾವು ಯಾರು ಸೋತು ಹೋಗದೆ, ಬೇಸರ ಪಡದೆ ದೇವರ ಸಂತೋಷವನ್ನು, ದೇವರ ಸಮಾಧಾನವನ್ನು ಹೊಂದಿಕೊಳ್ಳುವೇ ಪ್ರಿಯರೇ.
Even He promises a beautiful word from the book of Isaiah chapter 51 verse 3 saying,
ಯೆಶಾಯನ ಬರೆದ ಪ್ರವಾದನೆ ಪುಸ್ತಕ 51ನೇ ಅಧ್ಯಾಯ 3ನೇ ವಚನದಲ್ಲೂ ಸಹ ಈ ರೀತಿಯಾಗಿ ನಾವು ನೋಡುತ್ತೇವೆ.
For the Lord will comfort Zion, He will comfort all her waste places, He will make her wilderness like Eden, and her desert like the garden of Lord. Joy and gladness will be found in it, thanksgiving and the voice of melody.
ಈ ವಾಕ್ಯ ಈ ರೀತಿಯಾಗಿ ಹೇಳುತ್ತಿದೆ ಪ್ರಿಯರೇ, ದೇವರು ಸಿಯೋನನ್ನು ಸಂತೈಸಿದ ಹಾಗೆ ದೇವರು ಆತನನ್ನು ಹುಡುಕುವವರನ್ನು ಸಹ ಸಂತೈಸುವಂತೆ ಅವರ ಬರ ಸ್ಥಿತಿಯನ್ನು ದೇವರು ಸರಿಪಡಿಸುತ್ತಾನೆ. ಅವರ ದುಃಖದಲ್ಲೂ ಸಮಾಧಾನದಲ್ಲೂ ದೇವರ ಒಂದು ಕೃತಜ್ಞತ, ದೇವರ ಒಂದು ಆನಂದದ ಧ್ವನಿ ಅವರ ಬಾಳಲ್ಲಿ ಉತ್ಸಾಹವಾಗಿ ಅದು ಹೊಂದುವುದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ ಪ್ರಿಯರೇ.
So there is nothing to worry in this new month. The Lord has promised you that He will change you as a beautiful garden like Eden.
ಆದ ಕಾರಣ ಪ್ರಿಯರೇ, ಒಂದು ಏದೆನಿನ ಒಂದು ತೋಟದ ಹಾಗೆ ಒಂದು ತಂಪಾದ ಒಂದು ಸ್ಥಳವಾಗಿ ನಮ್ಮ ಜೀವಿತವನ್ನು ಸಮಾಧಾನವಾದ ಸಂತೋಷವಾಗಿ ದೇವರು ಬದಲಾಯಿಸಲು ಆತನು ಶಕ್ತನಾಗಿದ್ದಾನೆ.
He will change your deserted life like the garden of the Lord.
ಒಂದು ಬರವಾದ ಒಂದು ಸ್ಥಿತಿಯನ್ನ ದೇವರು ಒಂದು ತಂಪಾದ ತೋಟವಾಗಿ ಬದಲಾಯಿಸಲು ಶಕ್ತನಾಗಿದ್ದಾನೆ.
And there will be only joy and gladness filled in your life.
ನೋಡ್ರಿ ಪ್ರಿಯರೇ, ಬೇರೆ ಸಂತೋಷ ಸಮಾಧಾನ ಮಾತ್ರ ನಮ್ಮ ಬಾಳಲ್ಲಿ ತುಂಬಿ ಇರುವುದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಿದೆ.
And you will give Him thanksgiving and sing praises to the Lord.
ಆ ದೇವರಿಗೆ ನಾವು ಕೃತಜ್ಞತಾ ಸ್ತುತಿಗಳನ್ನು ನಾವು ಸಲ್ಲಿಸುತ್ತಾ ದೇವರ ನಾಮನ ಮಹಿಮೆಪಡಿಸುತ್ತಿರ್ತೇವೆ.
And I encourage you on this beautiful day that do not worry, just believe on the promise which the Lord has given you.
ನಿಮ್ಮೆಲ್ಲರನ್ನು ನಾನು ಪ್ರೋತ್ಸಾಹ ಪಡಿಸ್ತೇನೆ, ದೇವರ ವಾಗ್ದಾನದಲ್ಲಿ ದೃಢವಾಗಿ ನಂಬಿಕೆ ಉಳ್ಳವರಾಗಿರ್ರಿ ಎಂಬುದಾಗಿ
Believe that the Lord is going to change all your sorrows and fill your life with just joy and gladness.
ನಂಬಿರಿ. ದೇವರು ನಮ್ಮ ಪರಿಸ್ಥಿತಿಗಳನ್ನೆಲ್ಲ ಸರಿಪಡಿಸಿ ಆತನು ಸಮಾಧಾನವನ್ನು ನಮ್ಮ ಬಾಳಲ್ಲಿ ದಯಪಾಲಿಸಲು ಆತನು ಶಕ್ತನಾಗಿದ್ದಾನೆ.
Let us all thank God for this beautiful promise word which He has given us and pray.
ನಾವು ದೇವರಿಗೆ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ನಾವು ಪ್ರಾರ್ಥಿಸೋಣ.
Beloved Heavenly Father, we thank you for this beautiful month and remembering us through this beautiful promise word.
ಪ್ರಿಯ ತಂದೆಯಾದ ದೇವರೇ, ಈ ನೂತನ ತಿಂಗಳಿಗಾಗಿ, ನೂತನ ದಿನಕ್ಕಾಗಿ, ಮುಂಜಾನೆಗಾಗಿ ಸ್ತೋತ್ರ, ಈ ವಾಗ್ದಾನಗಳಿಗಾಗಿ ಸ್ತೋತ್ರ.
Lead us according to the promise which you have given us throughout this month, my Master.
ಅಪ್ಪ, ಈ ವಾಗ್ದಾನದ ಪ್ರಕಾರ ಈ ತಿಂಗಳೆಲ್ಲ ನಮ್ಮನ್ನು ನಡೆಸಲು ನೀನು ಶಕ್ತನಾಗಿರುವುದಕ್ಕಾಗಿ ಸ್ತೋತ್ರ.
We pray for all the brothers and sisters right now who are receiving this promise in your name, my Master.
ಈ ಸಮಯದಲ್ಲಿ ನಮ್ಮೊಂದಿಗೆ ಸೇರಿ ಪ್ರಾರ್ಥಿಸುವಂತೆ ಈ ವಾಕ್ಯಗಳನ್ನು ಕೇಳುತ್ತಿರುವ ಪ್ರತಿ ಸಹೋದರ ಸಹೋದರಿಯನ್ನು ಸಹ ಈ ವಾಗ್ದಾನದ ಮುಖಾಂತರ ನೀನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ.
Change their mourning into gladness and comfort and joy instead of sorrow.
ಅವರ ದುಃಖಗಳನ್ನು, ಅವರ ವ್ಯಸನಗಳನ್ನು ಎಲ್ಲ ಸರಿಪಡಿಸಿ ಬದಲಾಯಿಸಿ ಸಂತೋಷವನ್ನು, ಸಮಾಧಾನವನ್ನು ಅವರ ಬಾಳಲ್ಲಿ ದಯಪಾಲಿಸುವಂತೆ ನಾನು ಪ್ರಾರ್ಥಿಸುತ್ತೇನೆ.
Change their life as the Garden of Eden. Let there be only joy and gladness filled in it.
ಒಂದು ಏದೇನಿನ ತೋಟದ ಹಾಗೆ ತಂಪಾದ ಒಂದು ಸ್ಥಳ ಹಾಗೆ ಅವರ ಜೀವಿತವನ್ನು ಬದಲಾಯಿಸು, ಸಂತೋಷ ಸಮಾಧಾನ ಅವರ ಜೀವಿತವನ್ನು ಆಳ್ವಿಕೆ ಮಾಡಲಿ.
Let their mouth be filled with your thanksgiving and voices of their praises, my Master.
ಅವರ ತುಟಿ ನಾಲಿಗೆ ಕೃತಜ್ಞತಾ ಸ್ತೋತ್ರಗಳಿಂದ ತುಂಬಿಸಿರಲಿ ಅಪ್ಪ.
Thank for leading them once again according to the scripture and the promise you have given us. In the name of the Lord we pray. Amen.
ಈ ವಾಗ್ದಾನದ ಪ್ರಕಾರ ನೀನು ನಡೆಸಿ ಎಲ್ಲರನ್ನು ಸಹ ನೀನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಯೇಸುವಿನ ಮುಂದಾದ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್.
God bless you all.
ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
Let the Lord lead you according to the promise and change your life as the beautiful Garden of Eden.
ದೇವರು ಈ ವಾಗ್ದಾನದ ಪ್ರಕಾರ ಒಂದು ಏದೇನಿನ ಒಂದು ತೋಟ ಹಾಗೆ ತಂಪಾದ ಒಂದು ಸ್ಥಳವಾಗಿ ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ ನಾವು ವಂದಿಸುತ್ತೇವೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.